ಮೇಡಮ್, ಇನ್ನೊಂದು, ಈಗ ಬಿ ಪಿ ಹರೀಶ್ ಅವರು ಒಬ್ಬ ಮಹಿಳಾ ಅಧಿಕಾರಿಗೆ ಅಂದರೆ ನಾಯಿ ಹೋಲಿಸ್ತಾರೆ, ಅಂದರೆ ShamanurShivashankarappa ಕುಟುಂಬದ ಒಂದು ಪೊಮೊರಿಯನ್ ನಾಯಿಯಾಗಿ
ಶಾಮನೂರ್ ಫ್ಯಾಮ್ಲಿಗೆ ಆ ಥರ ವರ್ತನೆ ಮಾಡ್ತಾರೆ.
ಪೊಮೊರಿಯನ್ ನಾಯಿಯಾಗಿ ಕಾಯ್ತಾ ಮನೆ ಬಾಗಿಲು ಕಾಯ್ತಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನನಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ.
ಅಲ್ಲ, ಒಬ್ಬ ಮಹಿಳಾ ಬಗ್ಗೆ ಆ ರೀತಿ ಮಾತಾಡೋದು ಸುಮ್ಮನೆ ಮಹಿಳೆಯರಾಗಿ.
ಇಲ್ಲ, ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ, ಹೌದಾ? ಈಗ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದರೆ ಅವ್ರಿಗೆ ರಿಪೋರ್ಟ್ ಮಾಡೋದು ಸರ್ಕಾರಿ ಸಿಬ್ಬಂದಿಗಳ ಒಂದು ಕರ್ತವ್ಯ ಕೂಡ ಆಗುತ್ತೆ. ಅದನ್ನು ಸೇವೆನ ಅವರು ಪೊಮೆರಿಯನ್ ನಾಯಿಗೆ ಹೋಲಿಸಿದ್ರೆ ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ ಅಂತ ನನಗನ್ಸುತ್ತೆ.
ಮೇಡಮ್, ಇನ್ನೊಂದು, ಈಗ ಬಿ ಪಿ ಹರೀಶ್ ಅವರು ಒಬ್ಬ ಮಹಿಳಾ ಅಧಿಕಾರಿಗೆ ಅಂದರೆ ನಾಯಿ ಹೋಲಿಸ್ತಾರೆ, ಅಂದರೆ ShamanurShivashankarappa ಕುಟುಂಬದ ಒಂದು ಪೊಮೊರಿಯನ್ ನಾಯಿಯಾಗಿ
ಶಾಮನೂರ್ ಫ್ಯಾಮ್ಲಿಗೆ ಆ ಥರ ವರ್ತನೆ ಮಾಡ್ತಾರೆ.
ಪೊಮೊರಿಯನ್ ನಾಯಿಯಾಗಿ ಕಾಯ್ತಾ ಮನೆ ಬಾಗಿಲು ಕಾಯ್ತಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನನಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ.
ಅಲ್ಲ, ಒಬ್ಬ ಮಹಿಳಾ ಬಗ್ಗೆ ಆ ರೀತಿ ಮಾತಾಡೋದು ಸುಮ್ಮನೆ ಮಹಿಳೆಯರಾಗಿ.
ಇಲ್ಲ, ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ, ಹೌದಾ? ಈಗ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದರೆ ಅವ್ರಿಗೆ ರಿಪೋರ್ಟ್ ಮಾಡೋದು ಸರ್ಕಾರಿ ಸಿಬ್ಬಂದಿಗಳ ಒಂದು ಕರ್ತವ್ಯ ಕೂಡ ಆಗುತ್ತೆ. ಅದನ್ನು ಸೇವೆನ ಅವರು ಪೊಮೆರಿಯನ್ ನಾಯಿಗೆ ಹೋಲಿಸಿದ್ರೆ ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ ಅಂತ ನನಗನ್ಸುತ್ತೆ.
ಮೇಡಮ್, ಇನ್ನೊಂದು, ಈಗ ಬಿ ಪಿ ಹರೀಶ್ ಅವರು ಒಬ್ಬ ಮಹಿಳಾ ಅಧಿಕಾರಿಗೆ ಅಂದರೆ ನಾಯಿ ಹೋಲಿಸ್ತಾರೆ, ಅಂದರೆ ShamanurShivashankarappa ಕುಟುಂಬದ ಒಂದು ಪೊಮೊರಿಯನ್ ನಾಯಿಯಾಗಿ
ಶಾಮನೂರ್ ಫ್ಯಾಮ್ಲಿಗೆ ಆ ಥರ ವರ್ತನೆ ಮಾಡ್ತಾರೆ.
ಪೊಮೊರಿಯನ್ ನಾಯಿಯಾಗಿ ಕಾಯ್ತಾ ಮನೆ ಬಾಗಿಲು ಕಾಯ್ತಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನನಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ.
ಅಲ್ಲ, ಒಬ್ಬ ಮಹಿಳಾ ಬಗ್ಗೆ ಆ ರೀತಿ ಮಾತಾಡೋದು ಸುಮ್ಮನೆ ಮಹಿಳೆಯರಾಗಿ.
ಇಲ್ಲ, ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ, ಹೌದಾ? ಈಗ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದರೆ ಅವ್ರಿಗೆ ರಿಪೋರ್ಟ್ ಮಾಡೋದು ಸರ್ಕಾರಿ ಸಿಬ್ಬಂದಿಗಳ ಒಂದು ಕರ್ತವ್ಯ ಕೂಡ ಆಗುತ್ತೆ. ಅದನ್ನು ಸೇವೆನ ಅವರು ಪೊಮೆರಿಯನ್ ನಾಯಿಗೆ ಹೋಲಿಸಿದ್ರೆ ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ ಅಂತ ನನಗನ್ಸುತ್ತೆ.
ಮೇಡಮ್, ಇನ್ನೊಂದು, ಈಗ ಬಿ ಪಿ ಹರೀಶ್ ಅವರು ಒಬ್ಬ ಮಹಿಳಾ ಅಧಿಕಾರಿಗೆ ಅಂದರೆ ನಾಯಿ ಹೋಲಿಸ್ತಾರೆ, ಅಂದರೆ ShamanurShivashankarappa ಕುಟುಂಬದ ಒಂದು ಪೊಮೊರಿಯನ್ ನಾಯಿಯಾಗಿ
ಶಾಮನೂರ್ ಫ್ಯಾಮ್ಲಿಗೆ ಆ ಥರ ವರ್ತನೆ ಮಾಡ್ತಾರೆ.
ಪೊಮೊರಿಯನ್ ನಾಯಿಯಾಗಿ ಕಾಯ್ತಾ ಮನೆ ಬಾಗಿಲು ಕಾಯ್ತಾರೆ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನನಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ ಇಲ್ಲ.
ಅಲ್ಲ, ಒಬ್ಬ ಮಹಿಳಾ ಬಗ್ಗೆ ಆ ರೀತಿ ಮಾತಾಡೋದು ಸುಮ್ಮನೆ ಮಹಿಳೆಯರಾಗಿ.
ಇಲ್ಲ, ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ, ಹೌದಾ? ಈಗ ಒಬ್ಬ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇದ್ದರೆ ಅವ್ರಿಗೆ ರಿಪೋರ್ಟ್ ಮಾಡೋದು ಸರ್ಕಾರಿ ಸಿಬ್ಬಂದಿಗಳ ಒಂದು ಕರ್ತವ್ಯ ಕೂಡ ಆಗುತ್ತೆ. ಅದನ್ನು ಸೇವೆನ ಅವರು ಪೊಮೆರಿಯನ್ ನಾಯಿಗೆ ಹೋಲಿಸಿದ್ರೆ ಅದು ಅವರ ಮನಸ್ಥಿತಿ ಬಗ್ಗೆ ಹೇಳುತ್ತೆ ಅಂತ ನನಗನ್ಸುತ್ತೆ.